Okay, all the best
Thank you ma'am. Thank you.
for all success, all prosperity. Life stories also there. Read it, your child also will be hearing it.
ಮದುವೆ ಆಗಿ ಎಷ್ಟು ವರ್ಷ ಆಗಿದೆ?
10 years complete ಆಯಿತು.
11th ಇಯರಲ್ಲಿ ಅದೇ ಕನ್ಸೀವ್ ಆಗಿರೋದು.
ನಮ್ಮ ಗರ್ಭಗುಡಿ ನಿಮಗೆ ಹೇಗೆ ಗೊತ್ತಾಯಿತು?
ನಾವು ಬೇಸಿಕಲಿ ಶಿವಮೊಗ್ಗದವರು. ನಮ್ಮ ಸರ್ ಉದಯ್ ಸರ್ ಅಂತಿದ್ದಾರೆ, ಅವ್ರು ನಮಗೆ ರೆಫರ್ ಮಾಡಿದ್ದು. ಗರ್ಭಗುಡಿ ಹನುಮಂತ ನಗರಕ್ಕೆ ಹೋಗಬೇಕು ಅಂತ ಅವ್ರು ರೆಫರ್ ಮಾಡಿದ್ದು, ಹಾಗಾಗಿ ಗೊತ್ತಾಯಿತು.
ಇಲ್ಲಿ ಬರೋಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲಾದರೂ ಟ್ರೀಟ್ಮೆಂಟ್ ತೊಗೊಂಡಿದ್ರಾ?
ಹಾಂ, ಅದೇ ಶಿವಮೊಗ್ಗದಲ್ಲೇ iui ಮಾಡಿಸಿದ್ವಿ.
ಒಂದು
IVFಗೆ ಏನು ಹೋಗಿರಲಿಲ್ಲ. ಒಂದು 3 ಟೈಮ್ಸ್ iui ಮಾಡಿಸಿದ್ವಿ, ಬೇಸಿಕ್ ಟ್ರೀಟ್ಮೆಂಟ್ ಮಾಡಿದ್ವಿ.
ಇಲ್ಲಿ ಯಾವ ಟ್ರೀಟ್ಮೆಂಟ್ ತೊಗೊಂಡಿದ್ರಿ?
ಇಲ್ಲಿ ಬಂದ ತಕ್ಷಣನೇ IVFಗೆ ರೆಫರ್ ಮಾಡಿದ್ರು. ಮತ್ತು ಇಲ್ಲಿ ಡಾಕ್ಟರ್ಸ್ ಅಂದರೆ IVFಗೆ ಹೋಗಬೇಕು ಅಂದರು. ಹಾಗಾಗಿ ಬಂದ ತಕ್ಷಣ ಅಕ್ಟೋಬರಲ್ಲಿ ಬಂದಿದ್ದು 2023. ಎಗ್ ರಿಟ್ರೀವ್ ಆಯಿತು. ಫಸ್ಟ್ ಅಟೆಂಪ್ಟಲ್ಲೇ ಜನವರಿಗೆ ಎಗ್ ಟ್ರಾನ್ಸ್ಫರ್ ಮಾಡಿದರು. ಫಸ್ಟ್ ಅಟೆಂಪ್ಟಲ್ಲೇ ಸಕ್ಸಸ್ ಆಯಿತು. ಇದು ನಂಗೆ ತುಂಬಾ ಖುಷಿ ಇದೆ. ಎಫರ್ಟ್ ಹಾಕಿದ್ದಕ್ಕೂ ವಿತ್ ಡಾಕ್ಟರ್ಸ್ ದೇವ್ರ ಬ್ಲೆಸ್ಸಿಂಗ್ಸಿಂದ ಎಲ್ಲದೂ ಒಳ್ಳೆಯದಾಗಿದೆ. ಗರ್ಭಗುಡಿ ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಫಸ್ಟ್ ಟೈಮ್ ನೀವು ಗರ್ಭಗುಡಿಗೆ ಎಂಟ್ರಿ ಆದಾಗ ನಿಮ್ಮ ಫೀಲ್ ಹೇಗಾಯಿತು ಸರ್?
ಖುಷಿನೇ ಇತ್ತು.
ಮಿಕ್ಸ್ಡ್ ಎಮೋಷನ್ಸ್ ಇತ್ತು. ಒಂಥರ ಹೇಗೆ ಏನು ಗೊತ್ತಿಲ್ಲ, ಸ್ವಲ್ಪ ಭಯ ಭಯ ಇತ್ತು. ಟ್ರೀಟ್ಮೆಂಟ್ ಹೇಗೆ ಯಾವ ಥರ ಅನ್ನೋ ಥರ ಇತ್ತು.
ಡೇ ಒನ್ನಿಂದ ಇಲ್ಲಿ ತನಕ ನಮ್ಮ ಜೊತೆ ಇದ್ದೀರಾ. ಸೊ ನಮ್ಮ ಡಾಕ್ಟರ್ಸ್ ಕಡೆಯಿಂದ, ನಮ್ಮ ನರ್ಸಿಂಗ್ ಸ್ಟಾಫ್ ಕಡೆಯಿಂದ, ನಮ್ಮ ಫ್ರಂಟ್ ಆಫೀಸ್ ಕಡೆಯಿಂದ ಏನಾದರೂ ಶೇರ್ ಮಾಡಬೇಕಂತ ಇದ್ದೀರಾ ನೀವು?
ರಿವ್ಯೂಲಲ್ಲಿ, ಗೂಗಲ್ ರಿವ್ಯೂಲ್ಲಿ ಶೇರ್ ಮಾಡಿದ್ದೀನಿ. ಅದು ಎಲ್ಲರೂ ಕೋಆಪ್ರೇಟಿವ್ ಆಗಿದ್ದಾರೆ. ಮ್ಯಾಮ್ ಹತ್ರ ಅಪ್ ಟು 35th week ತನಕನೂ ಬರೋರಿದ್ವಿ, ಆದರೆ ಅದು
ಮ್ಯಾಮ್ ಅಂತೂ ನಂಗೆ ನಿಜವಾಗ್ಲೂ ರಾಜಾ ಮ್ಯಾಮ್ ತುಂಬಾನೇ ಇಷ್ಟ ಆದ್ರು. ಸುಮ್ಮನೆ ಅಂದ್ರೆ ಅವ್ರು ಇದ್ದಾರೆ ಅಂತ ಹೇಳೋದಲ್ಲ, ನಾವು ಮನೇಲೂ ಮಾತಾಡ್ಕೊಂತೀವಿ. ತುಂಬಾನೇ ಕೈಂಡ್ ಮತ್ತು ತುಂಬಾನೇ ಏನಾದ್ರು ಒಂದು ಕೇಳಿದ್ರೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಎಷ್ಟು ಟೈಮ್ ತೊಗೊಂಡು ನಮಗೋಸ್ಕರ ಏನು ಕೇಳಿದ್ರು ಅಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವ್ರ ಗೈಡೆನ್ಸ್ ನಮಗೆ ಸಿಕ್ಕಿದ್ದು ಮತ್ತು ಅವ್ರು ನಂಗೆ ಟ್ರಾನ್ಸ್ಫರ್ ಮಾಡೋ ಹಿಂದಿನ ದಿನ ಅಷ್ಟೇ ಬಂದಿದ್ದು. ಅವರಿಂದ ಅಂದರೆ ನನಗೆ ಒಟ್ಟು ಅವರಿಂದ ಖುಷಿಯಾಗಿದೆ. ಒಂದು ಇನ್ಫಾರ್ಮೇಷನ್ ಇರ್ಬೋದು, ಕೋಆಪ್ರೇಟಿವ್, ವೆರಿ ಕೈಂಡ್ಫುಲ್ ಮ್ಯಾಮ್ ಅಂತೂ.
35th week ತನಕನೂ ಬರೋಣ ಅಂದ್ಕೊಂಡಿದ್ವಿ. ಸೊ ಅದು ಪಾಸಿಬಲ್ ಇಲ್ಲ ಅಂತೆ. ಅದಕ್ಕೆ
ಹೋಲ್ ಅಟ್ಮಾಸ್ಫಿಯರ್ ಅಂತೂ ಇಷ್ಟ ಆಗಿದೆ ಗರ್ಭಗುಡಿ.
ಈಗ 23, 24 week, 23, 2 weeks ಆಯಿತು.
ಮ್ಯಾಮ್, ನೀವು ಟ್ರೀಟ್ಮೆಂಟಲ್ಲೆಲ್ಲ ಯಾವ ಥರ ರೆಸ್ಪಾನ್ಸ್ ಮಾಡ್ತಾ ಇದ್ರು?
ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ರು. ಶುಗರ್ ಕಂಟ್ರೋಲ್ ನಾನು ಹೇಳಿದ ತಕ್ಷಣ ಅಷ್ಟು ಕೋಆಪರೇಟಿವ್, ಅಷ್ಟು ಕರೆಕ್ಟಾಗಿ ಆ ಶುಗರ್ ಕಂಟ್ರೋಲ್ ತಗೊಂಡು ಬಂದಿರೋದು. ಅವ್ರದ್ದು ಎಫರ್ಟು 50% ಇದೆ ಆ ಪ್ರೆಗ್ನೆನ್ಸಿ ಆಗದಲ್ಲಿ. ಸೊ ಚೆನ್ನಾಗಿ ಕಂಟ್ರೋಲ್ ಮಾಡ್ಕೊಂಡ್ರು. ಇವಾಗ ತನಕ ಅಷ್ಟು ಚೆನ್ನಾಗಿ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಡಯಟ್ ಆಗಲಿ, ಶುಗರ್ ಕಂಟ್ರೋಲ್ ಆಗಲಿ, ಮೆಡಿಕೇಶನ್ಸ್ ಆಗಲಿ, ವಿಸಿಟ್ಸ್ ಆಗಲಿ, everything they will do correctly on time. ಅದಕ್ಕೆ ರಿಸಲ್ಟ್ ಬಂದಿರೋದು.
ಮದುವೆ ಆಗಿ ಇಷ್ಟು ವರ್ಷ ಆಯಿತು. ಇಲ್ಲಿ IVF treatment ತೊಗೊಂಡಿದ್ವಿ, ಟ್ರಾನ್ಸ್ಫರ್ ಎಲ್ಲ ಆಯಿತು. ಆಮೇಲೆ IPL service ಅಂತ ತೊಗೊಂಡಿದ್ವಿ. ಅದು ನಿಮ್ಗೆ ಯಾವ ಥರ ಯೂಸ್ಫುಲ್ ಆಯಿತು ಮ್ಯಾಮ್ ಅದು?
ತುಂಬಾ ಯೂಸ್ಫುಲ್ ಆಯಿತು. ಅಂದರೆ ಅವಾಗ ಜಾಸ್ತಿ ಓಡಾಡಬಾರ್ದು ಅಂತಲೂ ಹೇಳ್ತಾರೆ.
ಹೌದು ಸರ್.
ಆಮೇಲೆ ಮನೆಗೆ ಬಂದು ಸರ್ವಿಸ್ ಕೊಟ್ಟಿದ್ದು ತುಂಬ ಹೆಲ್ಪ್ಫುಲ್ ಆಯಿತು.
IUI ಎಲ್ಲ ಟ್ರೀಟ್ಮೆಂಟ್ ತೊಗೊಂಡಿದ್ವಿ ಔಟ್ಸೈಡ್ ಎಲ್ಲ. ಇಲ್ಲಿ IVF ಆದಮೇಲೆ, ಟ್ರಾನ್ಸ್ಫರ್ ಆದಮೇಲೆ ಬೀಟಾ HCG ಅಂತ ಟೆಸ್ಟ್ಗೋಸ್ಕರ ವೇಟ್ ಮಾಡ್ತಾಯಿದ್ವಿ. ಆ ಟೆಸ್ಟ್ ಪಾಸಿಟಿವ್ ಅಂತ ಗೊತ್ತಾದ ತಕ್ಷಣ ನಿಮ್ಮ ಮನೇಲೆಲ್ಲ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ?
ತುಂಬ ಇವಳಂತೂ ಫೋನಲ್ಲೇ ಅಳ್ತಿದ್ಲು.
ನಾನು ಅತ್ತೆ
Jan 12 ಇನ್ನೂ ನೆನಪಿದೆ,
February 12.
February 12 sir.
ನಾನು ಅಳ್ತಾ ಇದ್ದೆ, ಎಲ್ಲರೂ ದೇವ್ರಿಗೆ ನಮಸ್ಕಾರ ಮಾಡಿ ಖುಷಿ ಪಟ್ರು.
ಮ್ಯಾಮ್, ಇಲ್ಲಿ ಡೇ ಒನ್ನಿಂದ ಇಲ್ಲಿ ತನಕ ನಮ್ಮ ಜೊತೇಲಿದ್ದೀರಾ, ನಮ್ಮ ಕಡೆಯಿಂದ ಏನಾದರೂ ಚೇಂಜಸ್ ಬೇಕು ಅಂತ ಇಲ್ಲಿ ತನಕ ಅನಿಸಿದೆಯಾ ನಿಮಗೆ?
ಆ ಥರ ಏನು ಅನಿಸಿಲ್ಲ.
ಚೇಂಜಸ್ಸು ಅದೇ ಎಲ್ಲ ವೆಯ್ಟಿಂಗ್ ಅಂದರೆ ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಎಕ್ಸ್ಪೆಕ್ಟೇಷನ್, ಎಲ್ಲರೂ ಬರ್ತಾರೆ. ಚೆನ್ನಾಗಿದ್ದ ಮೇಲೆ ಜನನೂ ಜಾಸ್ತಿ ಬರ್ತಾರೆ. ಅದು ನಾವು ಅಂದರೆ ಅದೇ ವೆಯ್ಟ್ ಮಾಡಿ ಯಾರಿಗೂ ಇಷ್ಟ ಆಗಲ್ಲ ವೆಯ್ಟ್ ಮಾಡೋದು. ಹಂಗಂತೇಳಿ ತುಂಬಾ ವೆಯ್ಟ್ ಮಾಡಿಲ್ಲ ನಾವು.
ಫಸ್ಟಿಗೆಲ್ಲ ಏನು ವೇಟ್ ಮಾಡಿಲ್ಲ, ಆಮೇಲೆ ಲಾಸ್ಟಿಗೆ ಸ್ವಲ್ಪ.
ಅದು ನಾವು ಅರ್ಥ ಆಗುತ್ತೆ, ಎಲ್ಲರೂ ನಮ್ಮಂಗೆ ಬಂದಿರ್ತಾರೆ. ಮತ್ತು ಜನನು ಚೆನ್ನಾಗಿದೆ ಟ್ರೀಟ್ಮೆಂಟ್ ಅಂದರೆ ಜನ ಬರೋದು ಜಾಸ್ತಿ. So
We will make it as less as possible. <laughs>
Sir, ಮತ್ತು ನಿಮ್ಮ ಥರ ಬೇರೆ ಕಪಲ್ಸ್ ಬರೋಕ್ಕೆ ಏನಾದರೂ ಒಂದು ಸಜೆಸ್ಟ್ ಮಾಡ್ತೀರಾ?
ರೆಫರ್ ಮಾಡಿ ಅದು
Refer.
ನಾನು ರೆಫರ್ ಮಾಡಿದ್ದೀನಿ ನನ್ನ ಫ್ರೆಂಡ್ಸಿಗೆಲ್ಲ.
ಫ್ರೆಂಡ್ಸಿಗೆ. ಬೇರೆ ಮೋಸ್ಟ್ಲಿ ಬೇರೆ ಬ್ರಾಂಚಿಗೆ ಹೋಗಿದ್ದಾರೆ ಇರಬೇಕು, ನಿಯರೆಸ್ಟು ಗೊತ್ತಿಲ್ಲ.
Thank you so much ma'am.
ಅವಶ್ಯಕತೆ ಇದ್ದವ್ರಿಗೆ ರೆಫರ್ ಮಾಡ್ತೀವಿ ನಾವು. ಟ್ರೀಟ್ಮೆಂಟ್ ತೊಗೊಂಡ್ರೆ ಅಂದರೆ ಅದರಲ್ಲೇನು ಹೇಳ್ಕೊಳಕ್ಕೆ ಏನಿರಲ್ಲ. ಯಾರಾದ್ರು ಫ್ರೆಂಡ್ಸ್ ಎಲ್ಲ ಕೇಳಿದ್ರೆ ಇದು ತಗೋಬೋದು ಅಂತ ಸಜೆಸ್ಟ್ ಮಾಡ್ತೀವಿ.
Thank you so much ma'am. Thank you so much sir.
Thank
Congratulations ma'am. Have a safe pregnancy ma'am.
you.